ಒಂದಾನೊಂದು ಕಾಲದಲ್ಲಿ ಒಂದು ಪ್ರಶಾಂತವಾದ ಸಮುದ್ರ. ಆ ಸಮುದ್ರದ ಪಕ್ಕದಲ್ಲಿ ಒಂದು ಸುಂದರವಾದ ಮನೆ. ಆ ಮನೆಯಲ್ಲಿ ಒಂದು ನೆಮ್ಮದಿಯ ಸಂಸಾರ ವಾಸವಾಗಿರುತ್ತೆ. ಹಾಗೆ ಅಲ್ಲಿ ಇದ್ದ ಒಬ್ಬ ಪುಟ್ಟ ಹುಡುಗನಿಗೆ ಸಮುದ್ರದಲ್ಲಿ ಆಟ ಆಡೋದು ಅಂದರೆ ಬಹಳ ಇಷ್ಟ. ಹಾಗಾಗಿ ಆತ ತನ್ನ ದಿನವನ್ನೆಲ್ಲ ಸಮುದ್ರದ ದಡದಲ್ಲಿ ಮೀನುಗಳನ್ನು ನೋಡುತ್ತಾ ಆಟವಾಡುತ್ತಾ ಕಳೆಯುತ್ತಿರುತ್ತಾನೆ. ಹೀಗೆ ಒಂದು ದಿನ ಆ ಹುಡುಗ ಸಮುದ್ರದ ಹತ್ತಿರ ಆಟ ಆಡ್ತಿರ್ಬೇಕಾದ್ರೆ ಒಂದು ದೊಡ್ಡ ಬೃಹದಾಕಾರದ ತಿಮಿಂಗಲ ಆ ಹುಡುಗನನ್ನು ಹಿಂಬಾಲಿಸಿ ನುಂಗಿಬಿಡುತ್ತೆ. ಆ ಕ್ಷಣ ಭಯಾನಕ. ತಾಯಿಯ ಕಿರಿಚು, ಜನರ ಅಸಹಾಯಕ ಕೂಗು. ಆದರೆ ಹುಡುಗ ಎಲ್ಲೂ ಕಾಣಿಸಲಿಲ್ಲ. ಆದರೆ ಆ ಹುಡುಗನು ತಿಮಿಂಗಿಲದ ಹೊಟ್ಟೆಯಲ್ಲಿ ಬದುಕಿರುತ್ತಾನೆ. ಹೌದು, ಹೊಟ್ಟೆಯಲ್ಲಿ ಕತ್ತಲಿನೊಳಗಡೆ ಅಲ್ಲಿ ಸಿಗುತ್ತಿದ್ದ ಸ್ವಲ್ಪ ಆಮ್ಲಜನಕದಲ್ಲಿ ಉಸಿರಾಡುತ್ತಾ ಮತ್ತು ಆ ತಿಮಿಂಗಿಲ ತಿನ್ನುತ್ತಿದ್ದ ಆ ಮೀನುಗಳನ್ನು ತಿಂದು ಖುಷಿಯನ್ನು ಹುಡುಕುತ್ತಾ ಬದುಕುತ್ತಾ ಅಲ್ಲಿ ಆ ಹುಡುಗ ದಿನಗಳನ್ನು ಲೆಕ್ಕವಿಲ್ಲದೆ ಸಾಗಿಸುತ್ತಾ ಇರುತ್ತಾನೆ. ಹೀಗೆ ನಡೀತಿರ್ಬೇಕಾದ್ರೆ ಒಂದು ದಿನ ತಿಮಿಂಗಿಲ ಸಮುದ್ರದ ಆಳದಿಂದ ಮೇಲಕ್ಕೆ ಏರಿ ಅಲ್ಲಿ ಹೋಗುತ್ತಿದ್ದ ಹಡಗಿನ ಜನರಿಗೆ ಸಿಕ್ಕಿಬೀಳುತ್ತೆ. ಅಲ್ಲಿದ್ದ ಜನರು ಆ ತಿಮಿಂಗಿಲವನ್ನು ಹಿಡಿದು ಸಾಯಿಸಿ ಕತ್ತರಿಸಿ ನೋಡಿದಾಗ ಅವರೆಲ್ಲರೂ ಆಶ್ಚರ್ಯಪಡುತ್ತಾರೆ. ಏಕೆಂದರೆ ಅಲ್ಲಿ ಬದುಕುತ್ತಿದ್ದ ಆ ಹುಡುಗನು ಹೊಟ್ಟೆಯಿಂದ ಹೊರಗೆ ಬರುತ್ತಾನೆ. ಅಲ್ಲಿದ್ದವರು ಆ ಹುಡುಗನನ್ನು ನೋಡಿ ಮತ್ತೆ ಕಥೆಯನ್ನು ಕೇಳಿ ಮಗ್ನರಾಗಿ ಆತನನ್ನು ಆತನ ತಂದೆ ತಾಯಿ ಬಳಿಗೆ ಒಪ್ಪಿಸುತ್ತಾರೆ. ಈ ಕಥೆಯಿಂದ ನಾವು ಕಲಿಯುವ ಪಾಠವೇನೆಂದರೆ, ನಮಗೆ ಧೈರ್ಯ ಮತ್ತು ಆತ್ಮವಿಶ್ವಾಸ ಇದ್ದರೆ ನಾವು ಎಲ್ಲಿ ಬೇಕಾದರೂ ಹೇಗೆ ಬೇಕಾದರೂ ಬದುಕಿ ಜಯಿಸಬಹುದು.